ಇದರಲ್ಲಿ ನನ್ನ ಜೀವನಕ್ಕೆ ಬಂದಿರುವಂಥದ್ದು ನಾವು ನೋಡಿದಾಗ, ಸೊ ನನಗೆ ಶಿಕ್ಷಕರಿಗಿಂತಲೂ ಜಾಸ್ತಿ ನನಗೆ ಒಂದು ಬಾಂಡಿಂಗ್ ಬರುವಂಥದ್ದು, ಬಂದಿರುವಂಥದ್ದು, ಒಂದು ಜೀವನದಲ್ಲಿ ಬದಲಾವಣೆ ಆಗಿರುವಂಥದ್ದು ನನ್ನ ಫ್ರೆಂಡ್ ಸರ್ಕಲಿಂದ, ಹೌದಾ? ಸೊ ಯಾಕಂದರೆ ಸಾಕಷ್ಟು ಒಂದು ತಪ್ಪುಗಳನ್ನು ಮಾಡಿದಾಗ, ವಿದ್ಯಾರ್ಥಿಗಳ ಜೀವನದಲ್ಲಿ ಸಾಕಷ್ಟು ನಾವು ತಪ್ಪುಗಳನ್ನು ಮಾಡಿರ್ತೀವಿ, ಹೌದಾ? ಸೊ ಇದು ಮಾಡಬೇಕಾ ಮಾಡಬಾರ್ದು ಅನ್ನೋಂಥ ಗೊತ್ತಾಗಲ್ಲ, ಸರಿ ಯಾವುದು ತಪ್ಪು ಯಾವುದು ಅಂತ ಗೊತ್ತಾಗಲ್ಲ. ಅಂಥ ಸಂದರ್ಭದಲ್ಲಿ ಸೊ ಅವಾಗ ನಮ್ಗೆ ಶಿಕ್ಷಕರ ಬದಲಿಯಾಗಿ ನಮಗೆ ಏನಂತಂದ್ರೆ ನಮ್ಮ ಫ್ರೆಂಡ್ ಸರ್ಕಲೇ ಸಾಕಷ್ಟು ನಮಗೆ ಗೈಡ್ ಮಾಡಿ ಇರುವಂಥದ್ದು, ಹೌದಾ? ಸೊ ಅದರಲ್ಲಿ ನನ್ನ ಒಂದು ಜೀವನದಲ್ಲಿ ಇರುವಂಥ ಒಂದು ಜೀವನ ಸಂ ಜೀವನದಲ್ಲಿ ಬರುವಂಥ ಒಂದು ಒಳ್ಳೆಯ ವ್ಯಕ್ತಿ ಅಂತಂದರೆ ನನ್ನ ಸ್ನೇಹಿತ ಆರ್ ನಾರಾಯಣ್ ಅಂತ. ಸೊ ಇವತ್ತಿಗೂ ಕೂಡ ಅವರ ಒಂದು ಪರಿಚಯ ಸುಮಾರು ನಾನು ಲಾಸ್ಟ್ ಒಂದು ವಿಡಿಯೋನಲ್ಲಿ ಹೇಳಿದ್ದೀನಿ, ನನ್ನ ಶಿಕ್ಷಕ ಅಂತಂತ ಹೇಳಿದ್ರು ತಪ್ಪಾಗೋದಿಲ್ಲ ಅಂತ ನಾನು ಹೇಳಿದ್ದೀನಿ ಖಂಡಿತವಾಗ್ಲೂ. ಸೊ ಅದಕ್ಕೆ ಅವರ ಒಂದು ಇದನ್ನು ಇಟ್ಟುಕೊಂಡು ಇವತ್ತು ನಾನು ಈ ವಿಡಿಯೋನಲ್ಲಿ ಹೇಳ್ಬೇಕು ಅಂದ್ಕೊಂಡಿದ್ದೀನಿ. ಸೊ ಶಿಕ್ಷಕ ಅಂತಂದರೆ ನನಗೆ ಒಂದು ಪಾಠ ಮಾಡಿರುವಂಥದ್ದಾಗಿರಲಿ, ಅಥವಾ ಹೀಗೆ ಇರಬೇಕು ಹಾಗೆ ಇರಬೇಕು ಅನ್ನುವಂಥದ್ದು ಜೀವನಕ್ಕೆ ಒಂದು ಚೌಕಟ್ಟನ್ನು ಹಾಕಿಟ್ಟು ಹಾಕಿ ಕೊಟ್ಟಿರುವಂಥ ಒಂದು ವ್ಯಕ್ತಿ ಅಂತಲೇ ನಾ ಹೇಳ್ಬೋದು. ಸಾಕಷ್ಟು ನಾವು ನೋಡಿ ಇರ್ತೀವಿ ಜೀವನದಲ್ಲಿ, ಏನೇನೆಲ್ಲ ಮಾಡಿರ್ತೀವಿ. ಸೊ ಅವ್ರದ್ದೇ ಒಂದು ಕೊಟೇಶನ್ಸ್ ಇದೆ, ಇವತ್ತು ಅವರು ಇಟ್ಟಿದ್ದರು, ಅದನ್ನೇ ತೊಗೊಂಡಿದ್ದೀನಿ ಸ್ನೇಹಿತರೆ. ಸೊ ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ, ಅದಕ್ಕೆ ಅದನ್ನೇ ಇಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ನೋಡಿ. ಹಾಂ, ಇಲ್ಲಿ ದ್ವೀಪಗಳು ಅಂತ ಬರೆದಿದ್ದಾರೆ ಅವ್ರದ್ದು. ಆ್ಯಕ್ಚುಲಿ ದೀಪಗಳಾಗಬೇಕು, ಕನ್ನಡ ಅವ್ರಿಗೆ ಕರೆಕ್ಟಾಗಿ ಬರಲ್ಲ. ಆ್ಯಕ್ಚುಲಿ ಅವರು I S ಪ್ರಿಪ್ರೇಷನಲ್ಲೆಲ್ಲ ಮಾಡ್ತಾಯಿದ್ದಾರೆ. ಸೊ ಅವರು ಬಡೆಮಿಯಾ ಸರ್ ಅಂತ ನೀವು ಕೇಳಿರ್ಬೋದು, ಅವ್ರ ಜೊತೆಗೆಲ್ಲ ವರ್ಕ್ ಮಾಡಿದವರು ಇವರು. ಸೊ ಸುಮಾರು ಕೋಚಿಂಗ್ ಸೆಂಟರ್ನಲ್ಲೆಲ್ಲ ಹತ್ತರಿಂದ ಹನ್ನೆರಡು ಕ್ಲಾಸನ್ನು ಮಾಡಿರ್ತಾರೆ ಇವರು. ಸೊ ಅದರಲ್ಲಿ ನನಗೆ ಪರಿಚಯ ಆಗಿರುವಂಥ ಒಬ್ಬ ಶಿಕ್ಷಕ ಇವರು, ಹೌದಾ? ಸೊ ಆ ನಂತರ ಶಿಕ್ಷಕ ಹೋಗಿ ಮುಂದೆ ಏನಾಗ್ತಾರೆ ಅಂತಂದರೆ ಅವರು ನನಗೆ ಸ್ನೇಹಿತರಾಗಿ ಪರಿಚಯ ಆಗಿರುವಂಥದ್ದು. ಸೊ ಇವತ್ತಿಗೂ ಕೂಡ ಅನ್ಯೋನ್ಯವಾಗಿ ಇರುವಂಥದ್ದು. ಸಾಕಷ್ಟು ಸಲ ನನ್ನ ಜೀವನದಲ್ಲಿ ಏನಾದರೂ ಮಿಸ್ಟೇಕ್ಗಳು ಮಾಡಿದೆ ಅಂದರೆ ಕಠೋರವಾಗಿ ಫಸ್ಟು ಟೀಕೆಗಳನ್ನು ಬರೋದೇ ಇವರಿಂದ. ಸೊ ಹಾಗಾಗಿ ನನಗೆ ಇವತ್ತು ಶಿಕ್ಷಕ ಅಂತಲೇ ನಾನು ತೊಗೊಂಡಿದ್ದೀನಿ. ಸೊ ಇಲ್ಲಿ ನೋಡಿ, ಅವ್ರು ಬರೆದಿರುವಂಥದ್ದು ಒಂದು ಕೊಟೇಶನ್ ಅವರೇ ಹಾಕಿದ್ದು, ಅದನ್ನೇ ನಾನು ಇಲ್ಲಿ ಇದು ಮಾಡಿದ್ದೀನಿ. ಸೊ ಇಲ್ಲಿ ದೀಪಗಳು ಅಂತ ಮಾಡ್ಕೊಳ್ಳಿ ಸ್ನೇಹಿತರೆ, ಅದು ದ್ವೀಪಗಳಾಗಿದೆ, ಹೌದಾ? ದೀಪಗಳು ಇಲ್ಲದ ಹಾದಿಯಲ್ಲಿ ನಡೆಯಬಹುದು, ಹೌದಾ? ಆದರೆ ಕನಸುಗಳಿಲ್ಲದ ಜೀವನ ಜೀವನದ ಹಾದಿ ಸಾಧ್ಯವಿಲ್ಲ. ನೋಡಿ, ದೀಪ ಅಂದರೆ ಬೆಳಕು, ಹೌದಾ? ಸೊ ಬೆಳಕಿರ್ಲಾರ್ದೆ ಕತ್ತಲಲ್ಲಿ ಒಂದು ಹಂತಕ್ಕೆ ನಾವು ಹೋಗ್ಬೋದು, ಜೀವನ ಸಾಗಿಸ್ಬೋದು. ಆದರೆ ಕನಸುಗಳು ಇಲ್ಲದೆ ಜೀವನ ಸಾಗಿಸುವಂಥದ್ದು ತುಂಬ ಕಷ್ಟಕರ ಇದೆ. ಕನಸುಗಳು ಅನ್ನುವಂಥದ್ದು ಬೇಕು ನಮ್ಮ ಜೀವನಕ್ಕೆ, ಹೌದಾ? ಮುಂದೆ ಏನು ಅನ್ನುವಂಥದ್ದು ಪ್ರಶ್ನೆ ಬೇಕಲ್ಲ, ಹೌದಾ? ಜೀವನಕ್ಕೆ ಒಂದು ನಮ್ಗೆ ಹಾದಿ ಸಾಗಬೇಕಾದ್ರೆ ನಮಗೆ ಕನಸುಗಳು ಬೇಕು, ಹೌದಾ? ಆಮೇಲೆ ಅದರಿಂದ ನನ್ನ ಜೀವನದಲ್ಲಿ ಅಕ್ಷರ ಜ್ಞಾನ ನೀಡಿದ ಗುರುಗಳಿಗೂ ಮತ್ತು ಜೀವನದ ಮೌಲ್ಯಗಳನ್ನು ತಿಳಿಸಿದ ಸ್ನೇಹಿತರಿಗೂ ಹಿತೈಷಿಗಳಿಗೂ ಶಿಕ್ಷಕರ ದಿನಾಚರಣೆ ಶುಭಾಶಯಗಳು. ನೋಡಿ, ಎಷ್ಟು ಶಾರ್ಟ್ ಆ್ಯಂಡ್ ಸ್ವೀಟಲ್ಲಿ ಅವರು ಮುಗಿಸ್ಬಿಟ್ಟಿದ್ದಾರೆ. ಅವರಿಗೆ ಜ್ಞಾನ ಕೊಟ್ಟಿರುವಂಥ ಶಿಕ್ಷಕ ಗುರು ವೃಂದಕ್ಕೂ ಅವರನ್ನು ನೆನೆಸ್ಕೊಂಡಿದ್ದಾರೆ. ಮತ್ತು ಅವರು ಶಿ ವಿದ್ಯಾರ್ಥಿ ಮಿತ್ರರಿಗೂ ಕೂಡ ಇಲ್ಲಿ ಅವರಿಗೆ ಒಂದು ಹಿತೈಷಿಗಳಿಗೂ ಕೂಡ ಅವರನ್ನು ನಮನ ಇಟ್ಟುಕೊಂಡು ಇವತ್ತು ಅವರನ್ನು ಶುಭಾಶಯಗಳನ್ನು ಕೋ ಕೋರಿದ್ದಾರೆ. ಹಾಗಾಗಿ ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಅದೇ ರೀತಿಯಾಗಿ ನನ್ನ ಶಿಕ್ಷಕ ವೃಂದಕ್ಕೂ ಕೂಡ ನಾನು ಇವತ್ತು ಮನಸ್ಪೂರ್ವಕವಾಗಿ ಗುರು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇಲ್ಲಿ ಮೊದಲನೇದಾಗಿ ಶಿಕ್ಷಕ ಅಂದರೆ ಅಥವಾ ಗುರು ಎಂದರೆ ನಿಮ್ಗೆ ಗೊತ್ತಿದೆ. ಸೊ ಒಂದು ವ್ಯಕ್ತಿ ಅಂತಲ್ಲ, ಹೌದಾ? ಒಂದು ಮೂರ್ತ ಸ್ವರೂಪ ಅಂತಲ್ಲ, ಇದು ಅಮೂರ್ತವಾಗಿರುವಂಥ ಒಂದು ಸ್ವರೂಪ ಇದು. ಸೊ ಶಿಕ್ಷಕ ಅಥವಾ ಗುರು ಅಂತಂದರೆ ವ್ಯಕ್ತಿ ಅಲ್ಲ, ಸೊ ಜ್ಯೋತಿ, ಅಜ್ಞಾನದಿಂದ ಸುಜ್ಞಾನದ ಹಾದಿಗೆ ಕರೆದೊಯ್ಯುವಂಥ ಒಂದು ಬೆಳಕು ಅಂತ, ಹೌದಾ? ಸೊ ಹಾಗಾಗಿ ಅವರನ್ನು ಇವತ್ತು ನಾವು ಶಿಕ್ಷಕ ಅಂತೇಳಿ ನಾವು ಕರಿತೀವಿ. ಅದಕ್ಕೆ ಶಿಕ್ಷಕರ ದಿನಾಚರಣೆ ಒಂದು ಶುಭಾಶಯಗಳಂತಾನೆ ನಾವು ಹೇಳಬೇಕಾಗತ್ತೆ. ಸೊ ಅದರಲ್ಲಿ ನನ್ನ ಕೊಟೇಶನ್ಸ್ ಇವು, ನಾನು ನನಗೆ ಅನಿಸಿರುವಂಥದ್ದು ತಗೊಂಡು ಇವತ್ತು ನಿಮಗೆ ಚರ್ಚೆ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಇವೆಲ್ಲ ನಮ್ಮ ಜೀವನಕ್ಕೆ ಅಳವಡಿಸ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಶಿಕ್ಷಕರ ದಿನ, ಹೌದಾ? ದಿನದ ಶುಭಾಶಯಗಳು, ಹೌದಾ? ಸೊ ಯಾರು ನಮ್ಮನ್ನು ನಮ್ಮಷ್ಟಕ್ಕೆ ಯೋಚಿಸುವಷ್ಟು ನೋಡ್ರಿ ಶಕ್ತರನ್ನಾಗಿಸುವಲ್ಲಿ ಸಹಾಯ ಮಾಡುತ್ತಾರೆ ಅವರೇ ನಿಜವಾದ ಶಿಕ್ಷಕರು. ನೋಡ್ರಿ, ಶಿಕ್ಷಕ ಅಂತಂದರೆ ಏನಂತಂದ್ರೆ ನನ್ನ ಪ್ರಕಾರ, ಹೌದಾ? ಸೊ ಯಾರು ನನ್ನ ಜೀವನದಲ್ಲಿ ನಾನು ಯೋಚನೆ ಮಾಡಿ ನನ್ನ ಕಾಲ ಮೇಲೆ ನಾನು ನಿಂತು ನಿಂತ್ಕೊಳ್ಳೋಕ್ಕೆ ಅಥವಾ ಸೊ ನಾನೇ ಡಿಸೈಡಿಂಗ್ ಫ್ಯಾಕ್ಟರ್ ಆಗಿ ನಿರ್ಮಾಣ ಮಾಡೋಕ್ಕೆ ಏನು ಸಹಾಯ ಮಾಡ್ತಾರಲ್ಲ ಅವರು ನಿಜವಾದಂಥ ಶ ಶಿಕ್ಷಕ ಅಂತ ಹೇಳಿ ನನ್ನ ಒಂದು ಭಾವನೆ. ಯಾಕಂದರೆ ನನ್ನ ಹತ್ರ ನಾಲೆಜ್ ಇದೆ, ತಾ ಎಲ್ಲ ಇದೆ, ಬಟ್ ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕು ಅಂತಂದರೆ ನನಗೆ ಆದಂಥ ಸ್ವಂತ ಒಂದು ವಿಚಾರ ಶಕ್ತಿ ಬೇಕಾಗುತ್ತೆ. ಆ ವಿಚಾರ ಶಕ್ತಿ ಸೊ ಯಾರು ಕೊಡ್ತಾರ ಅವರಿಗೆ ನಾವು ಇವತ್ತು ಶಿಕ್ಷಕರು ಅಂತೇಳಿ ಕರಿಬೋದು ಅಂತ ಇದು ನನ್ನ ಒಂದು ಭಾವನೆ. ಸೊ ನೆಕ್ಸ್ಟ್ ಅದೇ ಥರ ನೋಡಿ, ಇಲ್ಲಿ ಎರಡನೇ ಒಂದು ಕೊಟೇಶನ್ಸನ್ನು ತಗೊಂಡಿದ್ದೀನಿ. ಒಬ್ಬ ವ್ಯಕ್ತಿಯ ನಡತೆ, ಕೌಶಲ್ಯ, ಭವಿಷ್ಯವನ್ನು ರೂಪಿಸುವ ಶಿಕ್ಷಕ ವೃತ್ತಿ ತುಂಬ ಶ್ರೇಷ್ಠವಾದದ್ದು. ಅದೇ ಜೀ ಶಿಕ್ಷಕನ ಒಂದು ಜೀವನ ಅಂತ ನೋಡಿ, ಹೌದಾ? ಶಿಕ್ಷಕನಂತಂದರೆ ಭಾಳಷ್ಟು ನಾವು ಮೈ ತುಂಬ ಕಣ್ಣುಗಳಾಗಿರ್ಬೇಕಾಗತ್ತೆ ನೋಡಿ. ಸೊ ವಿದ್ಯಾರ್ಥಿಗಳಿಗೆ ಸೊ ಬೇರೆ ಬೇರೆ ಥರ ಎಲ್ಲ ವಿದ್ಯಾರ್ಥಿಗಳು ಬಂದಿರ್ತಾರೆ, ಹೌದಾ? ಸೊ ಅಲ್ಲಿ ಸೊ ಏನಾಗಿರ್ಬೋದು, ಆರ್ಥಿಕ ಹಿನ್ನೆಲೆಗಳು ಬೇರೆ ಬೇರೆ ಆಗಿರುತ್ತೆ, ಸಾಮಾಜಿಕವಾಗಿ ಬೇರೆ ಬೇರೆ ರೀತಿಯಿಂದ ನೋಡಿರ್ತೀವಿ. ಅಲ್ಲೇನಾಗಬೇಕು, ಒಂದು ವೃತ್ತಿ ಜೀವನ ನಾವು ಮಾಡ್ತಾ ಇದ್ದೀವಿ ಅಂತಂದರೆ, ಶಿಕ್ಷಕ ವೃತ್ತಿ ಅಂತಂದರೆ ತುಂಬ ಒಂದು ಶ್ರೇಷ್ಠವಾದಂಥ ವ್ಯಕ್ತಿತ್ವ ಜೀವನ ನಮ್ಮದಾಗಬೇಕಾಗತ್ತೆ, ಹೌದಾ? ಯಾಕಂದರೆ ಆ ಒಂದು ಜೀವನವನ್ನು ನಾವು ಮೂರ್ತ ರೂಪನ ಕೊಡಬೇಕಾಗಿದೆ, ಹೌದಾ? ಸೊ ಅವರ ವ್ಯಕ್ತಿತ್ವನ ರೂಪಗೊಳಿಸಬೇಕಾಗಿದೆ. ಅದಕ್ಕೆ ಅವರಲ್ಲಿ ಕ ಒಂದು ಕೌಶಲ್ಯಗಳನ್ನು, ಒಂದು ಭವಿಷ್ಯದ ಬಗ್ಗೆ ಒಂದು ಕ ಬೆಳಕನ್ನು ಮೂಡಿಸ್ಬೇಕಾಗಿದೆ. ಹಾಗಾಗಿ ವೃತ್ತಿ ಜೀವನ ಅನ್ನುವಂಥದ್ದು, ಶಿಕ್ಷಕ ವೃತ್ತಿ ಅನ್ನುವಂಥದ್ದು ತುಂಬ ಒಂದು ಶ್ರೇಷ್ಠವಾದಂಥ ಒಂದು ಕೆಲಸ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಕೂಡ ಇವತ್ತು ಶಿಕ್ಷಕನ ಒಂದು ವೃತ್ತಿಯಾಗಿ ಜೀವನವನ್ನು ಆಯ್ಕೆ ಮಾಡ್ಕೊಂಡಿರುವಂಥದ್ದು ನೆನಪಿರಲಿ. ಸಾವಿರ ದಿನ, ಹೌದಾ? ನೋಡಿ, ಸಾವಿರ ದಿನ ಅಧ್ಯಯನದಲ್ಲಿ ತೊಡಗಿರುವುದಕ್ಕಿಂತಲೂ ಒಂದು ದಿನ, ಹೌದಾ? ಸೊ ಒಂದು ದಿನ ಒಳ್ಳೆಯ ಗುರುವಿನ ಜೊತೆ ಇದ್ದರೆ ಸಾಕು, ಅದೇ ಜೀವನ ಸಾರ್ಥಕ. ನೋಡಿ, ಜೀವನದಲ್ಲಿ ಸಾರ್ಥಕತೆ ಯಾವಾಗ ಅಂತಂದರೆ, ನಾವು ಸಾವಿರ ದಿನ ಬುಕ್ಕು ಓದೀವಿ, ಅಧ್ಯಯನ ಮಾಡೀವಿ ಅಂತಂದರೆ, ಸೊ ಅದರಲ್ಲಿ ಒಂದು ದಿನ ಸೊ ನಮ್ಮ ನೆಚ್ಚಿನವಾಗಿರುವಂಥ ಗುರು ಜೊತೆಗೆ ನಾವು ಇದ್ದೀವಿ ಅಂತಂದರೆ ನಾವು ಎಷ್ಟೋ ವಿಷಯಗಳನ್ನು ಅವರಿಂದ ಕಲ್ತ್ಕೋತೀವಿ, ಹೌದಾ? ಸೊ ಅದಕ್ಕೆ ನಿಮ್ಗೆ ಗೊತ್ತಿದೆ ಅಂತಂದರೆ ಸಾಕಷ್ಟು ಸಲ ಗುರುರಾಜ್ ಕರ್ಜಗಿ ಸರ್ ಹೇಳ್ತಾ ಇರ್ತಾರೆ. ಅವರು ಇದನ್ನು ಟೀಚ್ ಮಾಡಬೇಕಾದ್ರೆ, ಹೇಳಬೇಕಾದ್ರೆ ನಾನು ಕೇಳಿರ್ತೀನಿ ಸುಮಾರು ಸಲ. ಅವ್ರು ಯಾವಾಗಲೂ ಕೂಡ ಹೇಳೋರು ಅಂತಾರೆ, ರಾಷ್ಟ್ರ ಪತಿ ಮಾಜಿ ರಾಷ್ಟ್ರಪತಿ ಅವರು ಡಾಕ್ಟರ್ ಅಬ್ದುಲ್ ಕಲಾಂ ಅವರ ಬಗ್ಗೆ ಹೇಳಬೇಕಾದ್ರೆ ತುಂಬ ಒಂದು ಎಮೋಷ್ನಲ್ ಆಗಿ ಅವರು ಸ್ಪೀಚನ್ನು ಕೊಡ್ತಾ ಇರ್ತಾರೆ, ಶಿಕ್ಷಕ ಅಂದರೆ ಹೇಗಿದ್ದರು ಅಂತ, ಹೌದಾ? ಸೊ ಅವ್ರ ಜೊತೆಗೆ ಅವ್ರು ಭಾಳಷ್ಟು ಸಲ ಅವರೆಲ್ಲ ಸಮಯನ ಕಳೆದಿರುವಂಥದ್ದು, ಹೌದಾ? Da Ra Bendre ಅವರ ಕುರಿತು ಸುಮಾರು ಅವರು ಹೇಳ್ತಾ ಇರ್ತಾರೆ. ಹೇಳುವಂಥ ಸಂದರ್ಭದಲ್ಲಿ ನಾವು ಅವ್ರ ಜೊತೆ ಇದ್ದೀವೇನೋ ಅಂತ ಅನಿಸುವಂಗೆ ನಮಗೆ ಆ ಒಂದು ಕಲ್ಪನೆಯನ್ನು ಕಟ್ಟಿಕೊಡ್ತಾರೆ. ಹಾಗಾಗಿ ಸೊ ಒಂದು ಗುರು ಅನ್ನುವಂಥದ್ದು ಏನಿದೆಯಲ್ಲ, ಬಹಳ ದೊಡ್ಡವಾದಂಥ ಶಕ್ತಿ. ಅವ್ರ ಜೊತೆ ನಾವು ಸಮಯನ ಕಳೆಯುವಂಥದ್ದೇ ಒಂದು ಅಪರೂಪ ನಮಗೆ ಜೀವನಕ್ಕೆ. ಶಿಕ್ಷಕರು ನಮಗೆ, ಹೌದಾ, ಬದುಕುವ ಕಲೆ, ಜ್ಞಾನ, ಹೌದಾ, ಜ್ಞಾನದ ಮೌಲ್ಯವನ್ನು ತೋರಿಸುತ್ತಾರೆ. ಶಿಕ್ಷಕರು ಕಠಿಣ ಪರಿಶ್ರಮದಿಂದ ಪಾಠ ಮಾಡು, ಹೌದಾ, ನೋಡಿ, ಕಠಿಣ ಪರಿಶ್ರಮದಿಂದ ಪಾಠ ಮಾಡದಿದ್ದರೆ ಪುಸ್ತಕದಿಂದ ಏನು ತಾನೇ ಸಾಧಿಸಲು ಸಾಧ್ಯ, ಹೌದಾ? ಸೊ ಎಷ್ಟೋ ಕಷ್ಟಗಳನ್ನು ಇಟ್ಟುಕೊಂಡು ಅವ್ರೇನು ಮಾಡ್ತಾ ಇದ್ದಾರೆ, ನಮಗೆ ಬಂದು ಪಾಠನ ಮಾಡ್ತಾರೆ, ಹೌದಾ? ಆ ಪಾಠದಲ್ಲಿ ಸೊ ನಾವು ಅವರೇ ಏನು ಮಾಡ್ತಾ ಇದ್ದೀವಿ, ಯಾವಾಗ ಒಂದು ಸಲ ನಗೆಪಾಟಿಗೆ ಮಾಡಿಬಿಡ್ತೀವಿ, ಕೀಟ್ಲೆ ಮಾಡಿಬಿಡ್ತೀವಿ, ಕ್ಲಾಸನ್ನು ಆಗಿನ ಒಂದು ಸಮಯದಲ್ಲಿ ಅದನ್ನು ಹಾಳು ಮಾಡಿಬಿಡ್ತೀವಿ, ಹೌದಾ? ಸೊ ಯಾಕೆ ತೊಗೊಂಡಿದ್ದೇನೆಂದರೆ ಇದೇ ಥರ ನಾನು ಕೂಡ ಸೊ ನನ್ನ ಒಂದು ಸ್ಟಾರ್ಟಿಂಗ್ ಡೇಸ್ ಒಳಗೆ ಸೊ ನಾನು ಕೂಡ ಹಾಗೆ ಮಾಡಿದ್ದೆ, ಹೌದಾ? ಹದಿನಾರು ವಯಸ್ಸು ಹಾಗೆ ಇತ್ತದು, ಹದಿನಾರು ಹದಿನೆಂಟು ಈ ಒಂದು ವಯಸ್ಸಿನಲ್ಲಿ ನಮಗೆ ಸಾಕಷ್ಟು ಒಂದು ಕಡೆ ಅಟ್ರಾಕ್ಷನ್ ಇರುತ್ತೆ, ಮೆಂಟ್ಯಾಲಿಟಿ ಸ್ವಲ್ಪ ಏನಾಗಿರುತ್ತೆ, ಫ್ಲಕ್ಚುವೇಟ್ ಆಗಿರ್ತದೆ, ಹೌದಾ? ಅಂಥ ಸಂದರ್ಭಕ್ಕೆ ಯಾವೇ ಒಬ್ಬ ಟೀಚರ್ಸ್ ಬಂದ ನಂತರ ಅವ್ರ ಬಗ್ಗೆ ನಾವು ನಗಪಾಟಿಕೆ ಮಾಡುವಂಥದ್ದು, ಕೀಟ್ಲೆ ಮಾಡುವಂಥದ್ದು ಇದು ಸಹಜ, ಹೌದಾ? ಸೊ ಇದೇ ನನ್ನ ಫ್ರೆಂಡ್ ಆರ್ ನಾರಾಯಣ್ ಸರ್ ಬಂದಾಗೂ ಅವ್ರದ್ದು ಒಂದು ನಾನು ಕೇಳಿರುವಂಥದ್ದು ನಾಲ್ಕರಿಂದ ಐದು ಕ್ಲಾಸ್ ಅಷ್ಟೇ. ಅವ್ರು ಇಂಡಿಯನ್ ಪಾಲಿಟಿ ಒಂದು ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ತೊಗೊಂಡಾಗ ಸೊ ಇಂಡಿಯನ್ ಪಾಲಿಟಿ ಅದೊಂದು ಹೇಳುವಂಥವ್ರು, ನೆಕ್ಸ್ಟ್ ಇನ್ನೊಂದು ಸೈನ್ಸಿಗೆ ಸಂಬಂಧಪಟ್ಟಂತೆ. ಸೊ ಎರಡು ಸಬ್ಜೆಕ್ಟ್ ಅವರು ಭಾಳ ಚೆನ್ನಾಗಿ ಡೀಲ್ ಮಾಡ್ತಿದ್ರು. ಅವ್ರು ನೋಡೋಕ್ಕೆ ಕುಳ್ಳ ಗಿಡ್ಡಕ್ಕ, ಹೌದಾ? ಸೊ ಸ್ವಲ್ಪ ಟುಮ್ಮ ಆವಾಗ, ಅದಕ್ಕೋಸ್ಕರ ನಾವು ಅವರನ್ನು ಹೆಂಗೋ ಕುಳ್ಳ ಕುಳ್ಳ ಅಂತೇಳಿ ಏನೋ ಕರಿತಿದ್ವಿ ಅವಾಗೆಲ್ಲ, ಒಂಥರ ಇದು ಮಾಡ್ತಿದ್ವಿ. ಸೊ ಆ ಟೈಮಿಗೆ ನಮ್ಗೆ ಏನೂ ಅನಿಸ್ತಿದ್ದಿಲ್ಲ. ಹೀಗೆ ಎಲ್ಲನೂ ಆವಾಗ ಟೈಮೆಲ್ಲ ಏನು ಮಾಡ್ತಿದ್ವಿ, ಲೈಕ್ ಟೈಮೆಲ್ಲ ವೇಸ್ಟ್ ಮಾಡ್ತಿದ್ವಿ. ಅವ್ರ ಬಗ್ಗೆ ನಾವು ಜಾಸ್ತಿ ಅಷ್ಟೊಂದು ಇದು ಇರ್ತಿ ಇರ್ತಿದ್ದಿಲ್ಲ ನಮ್ಗೆ, ಹೌದಾ? ಸೊ ಇವನೇನು ಹೇಳ್ತಾನೆ ಬಿಡು ಅನ್ನೋಂಗೆ ಇತ್ತು. ಬಟ್ ನಾಲೆಜ್ ಎಲ್ಲ ಆಮೇಲೆ ನೋಡಿದಾಗ ಗೊತ್ತಾಯ್ತು ನಮಗೆ ಅವ್ರ ನಾಲೆಜ್ ಎಷ್ಟಿದೆ, ಅವರು ಅವ್ರದ್ದು ಫೇಸ್ ಅಂದರೆ ಒಂದು ಫೇಸ್ ಅಷ್ಟೇ ನಮ್ಗೆ ಗೊತ್ತಿದೆ, ಇನ್ನೂ ಫೇಸ್ ಗೊತ್ತಿಲ್ಲ ನಮಗೆ. ಅವ್ರು ಬಿಟ್ಟು ಕೊಟ್ಟಿಲ್ಲ ಕೂಡ, ಹೌದಾ? ಅವ್ರ ಜೀವನ ಏನು, ಸೊ ಮುಂದಿನ ಯಾವ ರೀತಿಯಾಗಿ ಅವ್ರದ್ದು ಇದು ಮಾಡ್ತಾ ಇದ್ದಾರೆ, ಅವರಲ್ಲಿ ಎಷ್ಟು ಜ್ಞಾನ ಇದೆ ಅದು ಗೊತ್ತಿಲ್ಲ. ಹಾಗೆ ಶಿಕ್ಷಕರ ಹತ್ರ ಸಾಕಷ್ಟು ನಾಲೆಜ್ ಇರುತ್ತೆ ಸ್ನೇಹಿತರೆ. ಆ ನಾಲೆಜನ್ನು ನಿಮಗೆ ಧಾರೆ ಎರಿಬೇಕು ಅಂದರೆ ನೀವು ಅವ್ರ ಮನಸ್ಸನ್ನು ಗೆಲ್ಲಬೇಕಾಗತ್ತೆ, ಹೌದಾ? ಶಿಕ್ಷಕರ ಒಂದು ಜೀವನ ಹೇಗಿದೆ ಅಂತಂದರೆ ಸುಮಾರು ಅವ್ರ ಬಳಿ ಅಗರ್ಭವಾದಂಥ ಜ್ಞಾನ ಇರುತ್ತೆ, ಹೌದಾ? ಆ ಜ್ಞಾನವನ್ನು ಹೊರಗೆ ತರಬೇಕಾದ್ರೆ ಅದು ನಮ್ಮಿಂದನೇ ಸಾಧ್ಯ. ಆ ಟೈಮಿಗೆ ನಾವು ಕೀಟ್ಲೆ ಮಾಡ್ತೀವಿ, ಮಜಾಕ್ ಮಾಡ್ತೀವಿ, ಅಲ್ಲಿಗೆ ನಾವು ಇದು ಮಾಡ್ತೀವಿ, ಹಾಗಾಗಿ ಅವ್ರು ಮುಂದುವರಿಯೋಕ್ಕೆ ಹೋಗೋದಿಲ್ಲ, ಹಾಗೆ ಬಿಟ್ಬಿಡ್ತೀವಿ, ಹೌದಾ? ಸೊ ಅದಕ್ಕೋಸ್ಕರ ಈ ಒಂದು ಪಾಯಿಂಟ್ಸ್ ನನಗೆ ಹೇಳಬೇಕು ಅಂತ ಅನಿಸ್ತು. ಅದಕ್ಕೋಸ್ಕರ ಆ ಟೈಮಿಗೆ ತುಂಬ ನಾವು ರೂಢಾಗಿ ಮಾಡಿದ್ವಿ, ದಯವಿಟ್ಟು ಕ್ಷಮೆ ಇರಲಿ.
ಎಲ್ಲ ಬೇರೆ ಟೀಚರ್ಸಿಗೆ ನಾನು ಅಷ್ಟೊಂದು ಇದು ಮಾಡಿಲ್ಲ. ಬಟ್ ಇವರಿಗೆ ಆ ಟೈಮಿಗೆ ಅಂದರೆ ಸ್ವಲ್ಪ ನಮಗೆ ಇವ್ರಿಗೆ ನೋಡೋಕೆ ಇಷ್ಟಿಷ್ಟೇ ಅಲ್ವಾ, ಆಮೇಲೆ ಚೆನ್ನಾಗಿ ಪಾಠ ಎಲ್ಲ ಚೆನ್ನಾಗಿ ಮಾಡ್ತಿದ್ರು, ಬಟ್ ನೋಡೋಕ್ಕೆ ಕುಳ್ಳ ಮತ್ತು ಇದು ಅನಿಸ್ತಿದ್ರು. ಅದಕ್ಕಾಗಿ ನಾವು ಸ್ವಲ್ಪ ಅವಾಗ ಅವರಿಗೆಲ್ಲ ಆ ಥರ ಮಾಡಿರುವಂಥದ್ದು. ಬಟ್ ಬೇರೆ ಚಿ ಟೀಚರ್ಸಿಗೆಲ್ಲ ನಾವು ಎಲ್ಲ ಅಷ್ಟು ಡಿಸ್ಟರ್ಬ್ ಮಾಡಿಲ್ಲ. ಬಟ್ ಆದರೂ ಕೂಡ ಇದು ಈಗಿನ ದಿನದಲ್ಲಿ ಸ್ಟೂಡೆಂಟ್ಸಲ್ಲಿ ಇರುತ್ತೆ, ಹಿಂದೆ ಏನೋ ಒಂಥರ ಸೌಂಡ್ ಮಾಡೋದು ಆಗಿರಲಿ, ಏನೋ ಒಂಥರ ಇದು ಮಾಡೋದಾಗಲಿ ಅದೆಲ್ಲ ಮಾಡ್ತಾರೆ. ಬಟ್ ಆ ನಂತರ ಮುಂದಿನ ದಿನದಲ್ಲಿ ಕಳ್ಕೊಂಡಾಗ ಅವಾಗ ಗೊತ್ತಾಗುತ್ತೆ ರಿಯಲೈಸ್. ಸೊ ಸುಮ್ಮನೆ ನಾವು ಆ ಟೀಚರ್ಸನ್ನು ನಾವು ಗೋಳು ಹೊಯ್ಕೊಂಡಿವಿ ಅಂತ, ಹೌದಾ, ಅವರೆಲ್ಲ ಎಷ್ಟು ಇದು ಮಾಡ್ತಿದ್ರು ಅನ್ನುವಂಥದ್ದೆಲ್ಲನೂ ನಮ್ಗೆ ಆಮೇಲೆ ರಿಯಲೈಸ್ ಆಗುತ್ತೆ. ಅದಕ್ಕೋಸ್ಕರ ನೋಡಿ, ಮುಕ್ತ ಮನದಲ್ಲಿ ಹಾಂ ಅಕ್ಷರ ಬಿತ್ತಿ, ಹೌದಾ, ಸೊ ಮಕ್ಕಳ ಭವಿಷ್ಯಕ್ಕೆ ಬೆಳಕನ್ನು ಚೆಲ್ಲಿ ಸುಂದರವಾದ ನಾಡ ಕಟ್ಟುವಲ್ಲಿ ಶಿಲ್ಪಿ, ಹೌದಾ, ಕಟ್ಟುವ ಶಿಲ್ಪಿಗಳು ಶಿಕ್ಷಕರು. ನೋಡ್ರಿ, ಶಿಕ್ಷಕರು ಅನ್ನುವಂಥದ್ದು ನಮ್ಗೆ ಅವಾಗೆಲ್ಲ ಭಾಳ ಹೇಳ್ತಿದ್ರು, ನಿಮ್ಮ ಬದುಕಂದ್ರೆ ಏನು, ನೀವೇನು ಮಾಡ್ತಾಯಿದ್ದೀರಿ, ಹೌದಾ, ನೀವು ಯಾವ ಥರ ಜೀವನ ನಡೆಸ್ತೀರಿ, ಹೌದಾ, ಮುಂದೆ ನಿಮ್ಮ ಸಮಾಜಕ್ಕೆ ಏನು ಕಾಂಟ್ರಿಬ್ಯೂಷನ್, ಇವೆಲ್ಲ ನಮ್ಗೆ ಪ್ರಶ್ನೆ ಆಗ್ತಿದ್ರು ಅವಾಗ, ಹೌದಾ. ಪಾಠ ಹೇಳೋದು ಸ್ವಲ್ಪ, ಬಟ್ ಆ ಬೇರೆ ಬೇರೆ ವಿಚಾರಗಳನ್ನು ಜಾಸ್ತಿ ಅವರು ಹೇಳ್ತಿದ್ರು. ಹಾಗಾಗಿ ನಮ್ಗೆ ಅವಾಗ ಸ್ವಲ್ಪ ಏನೋ ಇದೇ ಈ ವ್ಯಕ್ತಿ ಹತ್ರ ಅಂತಂತ ಅನಿಸ್ತಿತ್ತು ನಮ್ಗೆ. ನಾವು ಇವತ್ತೇನು ಮಾಡ್ತಾಯಿದ್ದೀವಿ, ನಮಗೆ ನಮ್ಮದೇ ಆದಂಥ ಒಂದು ಏನಂತೀರ ಕುದುರೆಗೆ ಲಗಾಮ್ ಹಾಕದಂಗೆ ಇರುತ್ತೆ, ಇದೇ ಹೇಳಬೇಕು, ಇಷ್ಟೇ ಹೇಳಬೇಕು, ಹೀಗೆ ಮಾಡಬೇಕು ಅನ್ನೋಂಥದ್ದು. ಯಾಕಂದರೆ ಸೊ ಪ್ರೈವೇಟ್ ಸೆಕ್ಟರ್ಸ್ನಲ್ಲಿ ಹೇಗಿದೆ, ಸೊ ಇಷ್ಟೇ ಮಾಡಬೇಕು, ಹಾಗೇ ಇರಬೇಕು ಅನ್ನೋಂಥದ್ದು ಇರುತ್ತೆ. ಹಾಗಾಗಿ ನಾವು ಅದೇ ಒಂದು ಇದರಲ್ಲಿ ಹೋಗಿರ್ತೀವಿ ಸ್ನೇಹಿತರೆ. ಹಾಗಾಗಿ ಬಟ್ ಆ ಒಂದು ಶಿಕ್ಷಕ ವೃತ್ತಿನಲ್ಲಿ ಕೂಡ ಇವೆಲ್ಲ ಬೇಕಾಗುತ್ತೆ ಸ್ನೇಹಿತರೆ. ಯಾಕಂದರೆ ಮುಗ್ಧ ಮನಸ್ಸಿರುತ್ತೆ ಮಕ್ಕಳ ಮನಸ್ಸು, ಆ ಮಕ್ಕಳ ಮನಸ್ಸನ್ನು ನಾವು ತಿದ್ದಬೇಕಾಗತ್ತೆ. ಸೊ ಅಲ್ಲಿ ಆ ಒಂದು ಭವಿಷ್ಯದ ಒಂದು ಬೆಳಕನ್ನು ಚೆಲ್ಲಬೇಕಾಗತ್ತೆ. ಸೊ ಸುಂದರ ಒಂದು ನಾಡನ್ನು ಕಟ್ಟಬೇಕಾದ್ರೆ ಈ ಮಕ್ಕಳನ್ನು ನಾವು ತಯಾರು ಮಾಡಬೇಕಾಗತ್ತೆ. ಆ ತಯಾರು ಮಾಡುವಂಥ ಕೆಲಸ ನಮ್ಮದು. ಅದಕ್ಕೆ ನಮ್ಗೆ ಶಿಲ್ಪಿ ಅಂತಲೂ ಕೂಡ ಕರೀತಾರೆ, ನೆನಪಿರಲಿ. ಜೀವನದಲ್ಲಿ ಗುರಿ ಸಾಧನೆಯ ಹಠ ನೆನಪಿರಲಿ, ಶಿಸ್ತು ಇವೆಲ್ಲ ಕಲಿಸಿದ ನಿಮಗೆ, ಹೌದಾ, ಶಿಕ್ಷಕರ ದಿನಾಚರಣೆ ಶುಭಾಶಯಗಳು. ಎಲ್ಲ ಶಿಕ್ಷಕರಿಗೂ ಕೂಡ ನಾನು ಒಂದೇ ಇದರಲ್ಲಿ ನಾನು ಅವರನ್ನು ಸ್ಮರ ಸ್ಮರಿಸ್ಕೊಳ್ಳುತ್ತೀನಿ, ಹೌದಾ. ಸೊ ಇನ್ನೊಂದು ಈ ಪಾಯಿಂಟ್ಸ್ನಲ್ಲಿ ಹೇಳ್ಬೇಕಂದ್ರೆ ಹಠ ಮತ್ತು ಶಿಸ್ತು ಅನ್ನುವಂಥದ್ದು ಈ ಎರಡು ಪಾಯಿಂಟ್ ತೊಗೊಂಡಿದ್ದೀನಿ. ಹಠ ಅನ್ನುವಂಥದ್ದು ಸೊ ಏನು ಮಾಡಬೇಕು, ಈ ಹೇಗಿರಬೇಕು ಅನ್ನುವಂಥದ್ದು ಜೀವನ. ಸ್ನೇಹಿತರೆ, ಕೋವಿಡ್ ನೈನ್ಟೀನ್ ಸಮಯಕ್ಕೆ ಇವರು ನನ್ನ ಒಂದು ಪರಿಚಯ ಆದಾಗ ಆ್ಯಕ್ಚುಲಿ ಅದಕ್ಕಿಂತ ಪ ಎರಡು ಸಾವಿರ ಹನ್ ಹನ್ನೆರಡು ಹದಿಮೂರು, ಸೊ ಆಲ್ರೆಡಿ ನಾ ಹದಿಮೂರಕ್ಕೆ ನನ್ನ ಬಿ ಎಡ್ ನಡೀತಾ ಇರುತ್ತೆ. ಅಂಥ ಸಂದರ್ಭದಲ್ಲೇ ನಾನು ಕೋಚಿಂಗ್ ಎಲ್ಲ ಅಡ್ಮಿಟ್ ಮಾ ಅಡ್ಮಿಟ್ ಆಗಿದ್ದೆ. ಸೊ ಆ ಸಮಯದಲ್ಲಿ ಅವ್ರ ಪರಿಚಯ, ಆ ಸಂದರ್ಭದಲ್ಲಿ ನಾವು ಏನೋ ಓದಬೇಕು, ಏನೋ ಮಾಡಬೇಕು, ಸಣ್ಣ ವಯಸ್ಸಿನಲ್ಲಿ ಜಾಬ್ ಮಾಡ್ಕೋಬೇಕು ಅಂತ ಅನ್ನುವಂಥದ್ದು ಒಂದು ಇದು. ಸೊ ಬಟ್ ಆದರೆ ಒಂದು ಕಡೆ ನೋಡಿದಾಗ ಸೊ ಒಂದು ಕಡೆ ಲೈಫ್ನಲ್ಲಿ ಸಾಕಷ್ಟು ಪ್ರಾಬ್ಲಮ್ಸ್ಗಳೆಲ್ಲ ಫೇಸ್ ಮಾಡಬೇಕಾಯಿತು. ಅದು ನನ್ನ ಫ್ಯಾಮ್ಲಿ ಮ್ಯಾಟ್ರ್ ಇದೆ, ಇರಲಿ ಪರವಾಗಿಲ್ಲ, ಅದು ಅದನ್ನು ನಾನು ಇಲ್ಲಿ ಹೇಳೋಕೆ ಒಂದು ಅವಶ್ಯಕತೆ ಇಲ್ಲ. ಸೊ ಅಂಥ ಸಂದರ್ಭದಲ್ಲಿ ನಾನು ಏನೋ ಮಾಡಬೇಕು ಅನ್ನುವಂಥದ್ದು, ಅಂಥ ಸಂದರ್ಭದಲ್ಲಿ ಇವ್ರು ನಮಗೆ ಗೈಡಾಗಿ ಮಾಡಿದರು. ಸೊ ಒಂದು ಇದನ್ನು ಕೊಟ್ಟಿದ್ದರು, ಫ್ರೇಮ್ ಹಾಕಿದ್ರು. ಸೊ ನಿಮ್ಮ ಜೀವನ ಅಂದರೆ ಏನು, ನೀವೇನನ್ನು ಮಾಡ್ತಾಯಿದ್ರಿ, ಸೊ ನಿಮ್ಮ ಹತ್ರ ಒಂದು ಹಠ ಅನ್ನುವಂಥದ್ದು ಬೇಕು, ಛಲ ಅಂತ ಬೇಕು, ನೀವೇನಾಗ್ತೀರಿ ನೀವು ಫಸ್ಟ್ ನೀವು ಡಿಸೈಡ್ ಮಾಡ್ಕೊಳ್ಳಿ ಅಂತ. ಸೊ ಅದಕ್ಕೆ ನನಗೆ ಆ ಸಮಯಕ್ಕೆ ನಾನು P U C college lecture ಆಗಬೇಕು, ಅದು ಗೌರ್ಮೆಂಟಾ ಪ್ರೈವೇಟಾ ನನ್ನ ತಲೆಯಾಗಿದ್ದಿಲ್ಲ, ಬಟ್ ಲೆಕ್ಚರ್ ಆಗಬೇಕು, ಟೀಚರ್ ಆಗಬೇಕು ಅನ್ನೋಂಥದ್ದು. ಅವಾಗ ನನಗೆ ಎರಡು ಸಾವಿರದ ಹನ್ನೆರಡು ಹೊತ್ತಿಗೆ ಆಲ್ರೆಡಿ ನಾನು ಟೀಚರ್ ಆಗಬೇಕು ಅನ್ನೋಂಥದ್ದು ಒಂದು ಕನಸನ್ನು ಕಂಡಿದ್ದೆ. ಹಾಗಾಗಿ ಅಲ್ಲಿಂದ ನನ್ನ ಒಂದು ವೃತ್ತಿ ಜೀವನ ಸ್ಟಾರ್ಟ್ ಆಗುತ್ತೆ.
ಸೊ ಅಲ್ಲಿಂದ ಒಂದು ಜೀವನದಲ್ಲಿ ಒಂದು ಏನೋ ಒಂದು ಸಾಧಿಸಬೇಕು, ಏನೋ ಒಂದು ಮಾಡಬೇಕು ಅನ್ನುವಂಥದ್ದು ಹಠ ಅವರ ಒಂದಿಂದ ಸ್ಟಾರ್ಟ್ ಆಗುತ್ತೆ. ಆನಂತರ ಕೋವಿಡ್ ನೈನ್ಟೀನಿಗೆ ಇವರಿಂದ ನನಗೆ ಭಾಳಷ್ಟು ಕ್ಲೋಸ್ ಆಗಿ ಒಂದೇನಾಗುತ್ತೆ ಅಂತಂದರೆ ಪರಿಚಯ ಆಗುತ್ತೆ. ಸೊ ಯಾಕಂದರೆ ಅವರು ಸುಮಾರು ಪೋಸ್ಟ್ಗಳೆಲ್ಲ ಹಾಕಿದ್ದು ನೋಡಿ ಅದು ಕೌಂಟ್ ಕೊಟ್ಟಿದ್ದೆ ನಾನು. ಅದಕ್ಕೆ ಸಾಕಷ್ಟು ಸಲ ಅವ್ರ ವಿಷಯಗಳನ್ನ ಏನಾದರೂ ಇತ್ತಂದರೆ ಅದನ್ನು ಕಮೆಂಟು ಕೂಡ ಮಾಡಿದ್ದೀನಿ. ಮಾಡಿದ ನಂತರ ಅವಾಗ ಕ್ಲೋಸ್ ಆದಾಗ ಅವಾಗ ಗೊತ್ತಾಯಿತು, ಸೊ ಇವರೇ ನಮ್ಮ ಸರ್ ಅಂಥೇಳಿ. ಆನಂತರ ಅವ್ರು ಹೇಳಿದ್ದೇನಂತಂದರೆ, ನನ್ನನ್ನು ಒಂದು ಇದು ನೋಡಿಕೊಂಡು, ಸೊ ನೀವು ಯಾಕೆ ಯೂಟ್ಯೂಬ್ ಕ್ಲಾಸಸ್ ಎಲ್ಲ ಮಾಡಬಾರ್ದು ಅಂತ. ಎರಡು ಸಾವಿರ ಹತ್ತೊಂಬತ್ತಕ್ಕೆ ಅವ್ರು ನನಗೆ ಇದು ಮಾಡಿದ್ದು ಕೋವಿಡ್ ನೈನ್ಟೀನ್ ಟೈಮಿಗೆ. ಆಲ್ರೆಡಿ ನಾನು ಸೊ ಪ್ರೈವೇಟ್ ಸೆಕ್ಟರಲ್ಲೇ ಕೆಲಸ ಮಾಡ್ತಿದ್ದೆ ಅವಾಗಲೂ ಕೂಡ ಇವಾಗಲೂ ಕೂಡ. ಸೊ ಆವಾಗ ಹೇಳಿದೆ, ಇಲ್ಲ ಈಗ ನಮ್ಮ ಕಾಲೇಜ್ದವರೆಲ್ಲ ಒಪ್ಪಿಗೆ ಕೊಡಲ್ಲ, ಅದು ಕೊಡಲ್ಲ ಅಂತ ಸುಮ್ಮನೆ ಮಾಡಬಾರ್ದು ಅನ್ನೋವಂಥ ಉದ್ದೇಶದಿಂದ ಈ ಥರ ಎಲ್ಲ ಹೇಳೋದು. ಬಟ್ ಆವಾಗೆಲ್ಲ ನಂಗೆ ತುಂಬ ಬೈಯೋರು ಅವರು. ಸೊ ಇವೆಲ್ಲ ಮಾಡ್ಲಕ್ಕೆ ಆಗ್ಲಾರ್ದವ್ರು ಇವೆಲ್ಲ ಹೇಳ್ತಾರಂತ. ಸೊ ಮಾಡಬೇಕು ಅಂತಂದರೆ ನಿಮ್ಮ ಹತ್ರ ಮನಸ್ಸು ಇರಬೇಕು, ಮಾಡುವಂಥ ಛಲ ಇರಬೇಕು, ಹಠ ಇರಬೇಕು. ಹಠ ಇತ್ತಂದರೆ ಹಾಗೇ ಆಗುತ್ತೆ ಮಾಡಬೇಕು ಅಂತ. ಸೊ ಅನ್ ಒಂಥರ ಎಲ್ಲೋ ಒಂದು ಭಾವನೆ ನನಗೆ ಏನಂತಂದರೆ, ಏನು ಭಾವನೆ ಅಂದರೆ ಅಂಜಿಕೆ, ಹೌದಾ? ಸೊ ಮಾಡಿದ್ರೆ ಏನಾಗುತ್ತೋ ಏನಿಲ್ಲೋ, ಏ ಯಾವ ಥರ ಏನಾಗುತ್ತೆ ಅಂತ ಸ್ವಲ್ಪ ಭಯ. ಅದಕ್ಕೋಸ್ಕರ ಕೋವಿಡ್ ನೈನ್ಟೀನ್ ಬಂದಾಗ ಒಂದು ವೇಳೆ ನಾನು ಮಾಡಿದ್ದೆ ಅಂತಂದರೆ ಸೊ ಇಲ್ಲಿವರೆಗೆ ಎಷ್ಟು ಏನೆಲ್ಲ ಆಗ್ಬೋದಿತ್ತು ಅಂತ ಪಾಸಿಬಿಲಿಟಿ ಇತ್ತು. ಕೋವಿಡ್ ನೈನ್ಟೀನ್ ಟೈಮಿಗೆ ಅವಾಗ ಝೂಮ್ ಆ್ಯಪ್ ಒಳಗಡೆ ಕ್ಲಾಸ್ ಮಾಡಿದ್ದೀನಿ ಸ್ನೇಹಿತರೆ. ಆ ಟೈಮಿಗೆ ಸುಮಾರು ವಿದ್ಯಾರ್ಥಿಗಳು ಕರ್ನಾಟಕದ ತುಂಬ ಎಲ್ಲ ನಾನು ನೋಟ್ಸ್ ಹೋಗಿದೆ, ಹೌದಾ? ಸುಮಾರು ಕಡೆ ಎಲ್ಲ ನಾನು ಕನ್ನಡ ಮೀಡಿಯಮ್ನಲ್ಲೂ ಮತ್ತು ಇಂಗ್ಲೀಷ್ ಮೀಡಿಯಮ್ನಲ್ಲಿ ನೋಟ್ಸ್ ಎಲ್ಲ ಕೊಟ್ಟಿದ್ದೇನೆ. ಸೆಕೆಂಡ್ ಇಯರ್ ಸುಮಾರು ಕಡೆ ಎಲ್ಲ ನೋಡಿದ್ದಾರೆ, ಟೀಚರ್ಸ್ ಎಲ್ಲನೂ ನೋಡಿದ್ದಾರೆ, ಹೌದಾ? ಬಟ್ ಜೂಮ್ ಆ್ಯಪ್ನಲ್ಲಿ ಮಾಡಿರುವಂಥದ್ದು, ಹೌದಾ? ಬಟ್ ಯೂಟ್ಯೂಬ್ ಕ್ಲಾಸ್ ಅಂತೂ ನಾನು ಮಾಡಿಲ್ಲ, ಹೌದಾ? ಅವ್ರು ಹೇಳಿದ್ದು ಯೂಟ್ಯೂಬ್ ಕ್ಲಾಸ್ ಮಾಡಿ ನಿಮ್ಗೆ ನಾಲೆಜ್ ಇದೆ, ಸೊ ನೀವು ಸರಿಯಾಗಿ ಆಗತ್ತೆ ನಿಮ್ಮದು ಅಂತ. ಬಟ್ ನನಗೆ ಭಯ ಆಯಿತು ಅವಾಗ, ಏ ಇವನೇ ಹೇಳ್ತಾನೆ ಬಿಡ್ರಪ್ಪ ಅಂತ, ಹೌದಾ? ಆ ಟೈಮಿಗೆ ಒಂದು ವೇಳೆ ಅವ್ರ ಮಾತು ಕೇಳಿದರೆ ಸೊ ಏನಾಗ್ತಿತ್ತು ಅಂತ. ಇದು ಆ ನಂತರ ನೋಡಿದಾಗ ಎರಡು ಸಾವಿರ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೆರಡು ಆದ ನಂತರ ನೆಕ್ಸ್ಟು ಲಾಸ್ಟ್ ಇಯರ್ ನಾನು ಮಾರ್ಚ್ ಟೈಮಿಗೆ ಅಂದರೆ ಫೆಬ್ರವರಿ ಟೈಮಿಗೆ ಸೊ ಮಾಡಬೇಕಂತ ಅನಿಸಿದಾಗ ಸರ್ ಹೇಳಿದ್ದು ಕರೆಕ್ಟ್ ಇದೆ, ಮಾಡಬೇಕು ಅಂತೇಳಿ ಅವಾಗ ನನಗೆ ಅದನ್ನು ರಿಯಲೈಸ್ ಆಯಿತು. ಅಲ್ಲಿಂದ ಮಾಡ್ಕೊಂಡು ಬಂದಿದ್ದೀನಿ. ಇವಾಗೇನಂತಂದರೆ ನಿಮ್ಗೆ ಗೊತ್ತಿದೆ, ಏಳ್ನೂರು ಸಬ್ಸ್ಕ್ರೈಬರ್ ಇದ್ದಿರಿ, ಹೌದಾ? ಸೊ ಹದಿನೆಂಟುನೂರು ಅಂದರೆ ಎರಡು ಸಾವಿರಕ್ಕಿಂತ ವಾಚಿಂಗ್ ಅವರ್ಸ್ಗೆಲ್ಲ ಆಗಿದೆ. ಇವೆಲ್ಲ ಏನಂತಂದರೆ ನಾನು ಅವಾಗೇ ಮಾಡಿದ್ದೆ, ಇನ್ನೂ ಎಷ್ಟೆಲ್ಲ ಮಾಡ್ಬೋದಿತ್ತು ಅಂತ, ಹೌದಾ? ಸೊ ಯಾಕಂತಂದರೆ ಒಬ್ಬ ಶಿಕ್ಷಕ ಯಾವ ರೀತಿಯಾಗಿ ನಮ್ಮ ತಪ್ಪುಗಳನ್ನು ಸರಿಗಳನ್ನು ತಿದ್ದುತ್ತಾನೆ, ನೀವು ಅಲ್ಲಿ ಏನು ಕ್ಯಾಪ್ಯಾಬಿಲಿಟಿ ಇದೆ, ನಿಮ್ಮ ಕೆಪಾಸಿಟಿ ಏನು ಅನ್ನುವಂಥದ್ದು ಮನಗಾಣಿಸ್ತಾರಲ್ಲ, ಮನಗಾಣಿಸಿ ನಮಗೊಂದು ಕರೆಕ್ಟಾದಂಥ ಒಂದು ದಾರಿಗೆ ಒಯ್ತಾರಲ್ಲ, ಅವನೇ ಇವತ್ತು ನಮ್ಮ ನಿಜವಾದಂಥ ಶಿಕ್ಷಕ. ಅದು ನನ್ನ ಹೆಂಡತಿ ಆಗಿರ್ಬೋದು, ಅಥವಾ ನನ್ನ ಒಂದು ತಂಗಿ ಆಗಿರ್ಬೋದು, ನನ್ನ ಒಂದು ಅಕ್ಕ ಆಗಿರ್ಬೋದು, ಅಥವಾ ನನ್ನ ಒಂದು ಸ್ನೇಹಿತ ಆಗಿರ್ಬೋದು ಸ್ನೇಹಿತರೆ. ಅದಕ್ಕೋಸ್ಕರ ನಾನು ನಿಮಗೆ ಅದನ್ನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಹೌದಾ? ಸೊ ಶಿಕ್ಷಕ ಅಂತಂದರೆ ನಾನು ಕಲಿಸಿದ ಗುರುನೇ ಇರಬೇಕಂತಿಲ್ಲ, ಹೌದಾ? ಶಿಕ್ಷಕರು ಇದ್ದೇ ಇರ್ತಾರೆ, ಹೌದಾ? ಅದ್ರ ಜೊತೆಗೆ ನಮಗೊಂದು ಸ್ಪೆಷಲ್ ಒಂದಿಷ್ಟು ನಮ್ಮದೇ ಆದಂಥ ಜೀವನದಲ್ಲಿ ಒಂದಿಷ್ಟು ಮುಖ್ಯವಾದಂಥ ರೋಲೆಲ್ಲ ಆಗಿರ್ತಾರೆ. ಅವ್ರ ರೋಲ್ ಮಾಡೆಲ್ ಅಂತಂದರೆ ಯಾರು ಅಂದರೆ ಅವರು ನಮಗೆ ಇವತ್ತು ಶಿಕ್ಷಕರಾಗಿ ನಾವು ತೊಗೊಂಡಿರ್ತೀವಿ. ಅದಕ್ಕೆ ನನಗೆ ನನ್ನ ಜೀವನದಲ್ಲಿ ನನ್ನ ಫ್ರೆಂಡೇ ಇವತ್ತು ನನಗೆ ಒಂದು ಮುಖ್ಯವಾದಂಥ ಗುರು ಅಂತಲೇ ನಾನು ಹೇಳ್ಬೋದು. ಅದಕ್ಕೋಸ್ಕರ ನೆಕ್ಸ್ಟ್ ನೋಡಿರಿ, ಸೃಜನಾತ್ಮಕ ಅಭಿವ್ಯಕ್ತಿ ಮತ್ತು ಜ್ಞಾನದಲ್ಲಿ ಸಂತೋಷವನ್ನು ಹುಟ್ಟು ಹಾಕುವುದು ಶಿಕ್ಷಕರ ಅತ್ಯುನ್ನತವಾದಂಥ ಕಲೆ. ಹೌದಾ? ನೋಡ್ರಿ, ಯಾಕಂದರೆ ಮಕ್ಕಳಲ್ಲಿ ಹೊಸತನನ್ನು ಏನಿದೆ ಅದನ್ನು ಗುರುತಿಸುವಂಥದ್ದು, ಸೃಜ ಸೃಜನಾತ್ಮಕ ಒಂದು ಕ ಆ್ಯಕ್ಟಿವಿಟೀಸನ್ನು ಮಾಡುವಂಥದ್ದು, ಇವೆಲ್ಲ ನಾವು ಮಾಡ್ತಿದ್ದೀವಿ. ಹೌದಾ? ಸೊ ಲಾಸ್ಟಲ್ಲಿ ಜ್ಞಾ ಜ್ಞಾನಸಿಂಚನ ಕಾಲೇಜಿನಲ್ಲಿ ನಾನು ಕೆಲಸ ಮಾಡಿದ್ದು ಒಂದು ಎರಡರಿಂದ ಮೂರು ವರ್ಷ ಮಾಡಿದ್ದೀನಿ. ಎರಡು ಸಾವಿರದ ಹದಿನಾಲ್ಕು ಹದಿನೈದು ಆ ಬ್ಯಾಚು ನೆನಪಿದೆ ಮಕ್ಕಳಿಗೆ. ಮತ್ತು ಹದಿನೈದು ಹದಿನಾರು ಕೂಡ ಅಲ್ಲೇ ಇದ್ದೆ. ಸೊ ಅಲ್ಲಿ ನಾನು ಅರ್ಥಶಾಸ್ತ್ರದ ಟೀಚರ್ ಅಲ್ಲದೆ, ಅರ್ಥಶಾಸ್ತ್ರ ಉಪನ್ಯಾಸಕ ಅಲ್ಲದೆ, ಸೊ ಸ್ಪೋರ್ಟ್ಸ್ ಟೀಚರಾಗಿ ಕೆಲಸ ಮಾಡಿದ್ದೀನಿ. ಹೌದಾ? ವಲಯ ಮಟ್ಟ, ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ ತನಕ ಕೂಡ ಸ್ಪೋರ್ಟ್ಸನ್ನು ಗೆಲ್ಸ್ಕೊಂಡು ಬಂದಿದ್ದೀನಿ. ಕಬಡ್ಡಿ ಟೀಮ್ ಗೆದ್ದಿದೆ ನನ್ನ ಮಕ್ಕಳದು. ಹೌದಾ? ಸೊ ನೆಕ್ಸ್ಟ್ ಅದಾದ ನಂತರ ನೆಕ್ಸ್ಟ್ ಏನು ಮಾಡಿದ್ದೀನಿ, ಇಂಡಿವಿಜುವಲ್ ಗೇಮ್ಸ್ಗೂ ಕೂಡ ಗೆಲ್ಲಿಸ್ಕೊಂಡು ಬಂದಿದ್ದೀನಿ. ಹೌದಾ? ಮತ್ತು ಏಕಾಭಿನಯ ಪಾತ್ರದಲ್ಲಿ ಬಳ್ಳಾರಿಗೆ ಸ್ಟೇಟ್ ಲೆವೆಲಿಗೂ ಕಳಿಸಿದ್ದೀನಿ. ಹೌದಾ? ಸೊ ಯಾಕಂದರೆ ಅಲ್ಲಿ ಮಕ್ಕಳ ಹತ್ರ ಅಷ್ಟು ಟ್ಯಾಲೆಂಟ್ ಇತ್ತು, ಹಳ್ಳಿ ಮಕ್ಕಳು ಅಲ್ಲೆಲ್ಲ ಬರುವಂಥವ್ರು. ಹೌದಾ? ಆಲ್ರೆಡಿ ಜ್ಞಾನಸಿಂಚನ ಅನ್ನುವಂಥದ್ದು ಗೊತ್ತಿದೆ, ಬಸವರಾಜ್ ಪಾಟೀಲ್ ಸೇಡಂಜಿ ಅವ್ರ ಸಂಸ್ಥೆ ಅದು. ಆ ಸಂಸ್ಥೆಯಲ್ಲಿ ಮಾಡಬೇಕು ಅನ್ನುವಂಥದ್ದು ಭಾಳ ಒಂದಿಷ್ಟು ನನಗೆ ಮನಸ್ಸಿತ್ತು. ಅದಕ್ಕೋಸ್ಕರ ನಾನು ಒಂದು ಎರಡು ಮೂರು ವರ್ಷ ಅಲ್ಲಿ ಹೋದೆ. ಅದಾದ ನಂತರ ನೆಕ್ಸ್ಟ್ ಬೇರೆ ಕಡೆ ಬಂದು ಬಂದಿರುವಂಥದ್ದು. ಸೊ ಇದು ಮಕ್ಕಳ ಹತ್ರ ಇದ್ದಿರುತ್ತೆ, ಅದಕ್ಕೋಸ್ಕರ ಆ ಮಕ್ಕಳನ್ನು ಗುರುತಿಸಿ ಸೊ ಅಲ್ಲಿ ಏನು ಮಾಡಿದೆ, ನಾನು ಕೆಲಸ ಮಾಡಿಸಿದೆ. ಆ ಕೆಲಸ ಮಾಡಿದ್ದಕ್ಕೋಸ್ಕರ ಅಲ್ಲಿನ ಮಕ್ಕಳು ತುಂಬ ನನಗೆ ಹೆಲ್ಪ್ ಮಾಡಿರುವಂಥದ್ದು. ಅವಾಗ ರಾಜ್ಯ ಮಟ್ಟಕ್ಕೂ ಕೂಡ ಸೊ ಸೆಲೆಕ್ಟ್ ಆಗಿರುವಂಥ ಮಕ್ಕಳು ಆ ಒಂದು ಸಮಯಕ್ಕೆ. ಹೌದಾ? ಸೊ ನಾನು ಅರ್ಥಶಾಸ್ತ್ರದ ಉಪನ್ಯಾಸಕ ಆಗಿಯೂ ಕೂಡ ಮತ್ತು ಅದರ ಜೊತೆಗೆ ಸ್ಪೋರ್ಟ್ಸ್ ಟೀಚರ್ ಆಗಿ, ಅದರ ಜೊತೆಗೆ ಕಲ್ಚರಲ್ ಆ್ಯಕ್ಟಿವಿಟೀಸ್ ಆಗಿಯೂ ಕೂಡ ಕೆಲಸ ಮಾಡಿರುವಂಥದ್ದು. ಸೊ ಎರಡು ಸಲ ಟೂರನ್ನು ಸಕ್ಸಸ್ ಮಾಡ್ಕೊಂಡು ಬಂದೀವಿ ನಾವು. ಹೌದಾ? ಸೊ ಅದೆಲ್ಲನೂ ಬೇರೆ ವಿಷಯ ಇದೆ, ಇರಲಿ ಬಿಡ್ರಿ. ಯಾಕಂದರೆ ಶಿಕ್ಷಕ ಏನೆಲ್ಲ ಮಾಡ್ಬೋದು ಅನ್ನೋದಕ್ಕೆ ಸಾಕಷ್ಟು ಇದಿದೆ. ಅದಕ್ಕೆ ಮಕ್ಕಳಲ್ಲಿ ಇರುವಂಥ ಒಂದು ಮೂರ್ತ ರೂಪಗಳನ್ನು ನಾವು ಹೊರತರಕ್ಕೆ ಸಾಧ್ಯ ಇದೆ ಇರುತ್ತೆ. ಹೌದಾ? ಖಂಡಿತವಾಗ್ಲೂ ಇದೆ. ನೆಕ್ಸ್ಟ್ ನೋಡಿ, ಶಿಕ್ಷಣ ಎಂಬುದು ಅತ್ಯುತ್ತಮವಾದಂಥ ಒಂದು ಸ್ನೇಹಿತ. ನೋಡಿ, ಹೌದಾ? ಸ್ನೇಹಿತ ವಿದ್ಯಾವಂತನಿ ವಿದ್ಯಾವಂತನಿಗೆ ಎಲ್ಲ ಕಡೆಯೂ ಗೌರವ ಸಿಗಲಿದೆ. ಯಾಕಂತಂದರೆ ಎಲ್ಲಿ ಜ್ಞಾನ ಇದೆ, ಹೌದಾ, ಒಂದು ವಿನಯತೆ ಇದೆ, ಹೌದಾ, ಆ ಒಂದು ಗೌರವ ತಾನಾಗೆ ಸಿಗುತ್ತೆ. ಹೌದಾ? ಹೌದು. ನೆಕ್ಸ್ಟ್ ಸೌಂದರ್ಯ ಯೌವನ ಎರಡನ್ನೂ ಮೀರಿಸುವ ಶಕ್ತಿ ಎದಕ್ಕಿದೆ ಅಂದರೆ ಸೊ ಶಿಕ್ಷಣಕ್ಕಿದೆ ಅನ್ನುವಂಥದ್ದು. ಹೌದಾ? ಸೊ ಇವತ್ತು ಶಿಕ್ಷಕ ಅಂತಂತಂದರೆ ಎಲ್ಲರೂ ಕೂಡ ಇವತ್ತು ಎದ್ದು ನಿಂತಿರುವಂಥ ಒಂದು ಏನಂತಂದರೆ ಸನ್ನಿವೇಶ. ಹೌದಾ? ಶಿಕ್ಷಕ ಅನ್ನುವಂಥದ್ದೇ ಅಷ್ಟು ಒಂದು ದೊಡ್ಡದಾದಂಥ ಒಂದು ಗೌರವಪೂರ್ವಕವಾಗಿರುವಂಥ ಒಂದು ವೃತ್ತಿ ಜೀವನ. ಹೌದಾ? ಎಸ್. ನೋಡಿ ಸ್ನೇಹಿತರೆ, ಅರಿವಿನ ಮನೆಯೊಳಗೆ ಇದು ಬರಿಬೇಕಂತ ಅನಿಸ್ತು, ಅದಕ್ಕೆ ನೋಡ್ರಿ. ಅರವಿ ಹಾಂ ಅರವಿನ ಮನೆಯೊಳಗೆ, ಹೌದಾ, ಗುರುವಿನ ಹುಡುಕಾಟ, ಅರಿಯದೇ ಕೂತ ಮನದೊಳಗೆ. ಹೌದಾ? ಸೊ ತುಂಬ ಚೆನ್ನಾಗಿ ಅನಿಸ್ತು, ಅದಕ್ಕೆ ಅದನ್ನು ತಗೊಂಡಿದ್ದೀನಿ. ಹೌದಾ? ಗುರುವಿನ ಹುಡುಕಾಟ, ಅರಿಯದೆ ಕೂತ ಮನದೊಳಗೆ. ಹೌದಾ? ಪೊಳ್ಳು ಯೋಚನೆಗಳ ಅಲೆದಾಟ. ಪೊಳ್ಳು ಪೊಳ್ಳು ಮೀನ್ಸು ಯಾವುದೇ ಅರ್ಥ ಇಲ್ಲಾರ್ದಂಥ ಜೀವನ. ನಮ್ಮ ಜೀವನದಲ್ಲಿ ಏನು ಮಾಡಬೇಕು ಏನಿಲ್ಲ ಅದು ಕ್ಲಿಯರಿಟಿನೇ ಇಲ್ಲ. ಹೌದಾ? ಏನು ಮಾಡ್ಬೇಕ್ರಿ, ಅಪ್ಪ ಹಾಕಿದ ಅಲಮಾರ ಇದೆ, ಜೂತಾಡ್ಕೊಂಡು ಬೀಳೋಣ ಅಂತ. ಇದು ನಮ್ಮ ಜೀವನನ ಅಲ್ಲ. ಹೌದಾ? ಸೊ ಪೊಳ್ಳು ಯೋಚನೆಗಳ ಅಲೆದಾಟ. ಸೊ ಹೌದಾ, ನನಗೆ ಜೀವನದಲ್ಲಿ ಏನಾಗಬೇಕು ಅನ್ನುವಂಥದ್ದು ಕನಸಿಲ್ಲ, ನನಸಿಲ್ಲ. ಸೊ ಸುಮ್ಮನೆ ನಡೀತಾ ಇದೆ ಜೀವನ, ಹಾಗೆ ಸಾಗಿಸ್ತಾ ಇದ್ದೀವಿ ಅನ್ನುವಂಥದ್ದು. ಹೌದಾ? ಸೊ ಇವತ್ತಿನ ಮಕ್ಕಳಲ್ಲಿ ಇದು ಬೇಕಾಗಿದೆ. ಹೌದಾ? ನಮ್ಮ ಆಲೋಚನೆಗಳನ್ನು ದೂರಿಟ್ಟು ನಮಗೆ ಒಂದು ಬದುಕನ್ನು ಕಟ್ಟಿಕೊಳ್ಳುವಂಥ ಒಂದು ನಮಗೆ ಸದ್ಯದ ಒಂದು ಪರಿಸ್ಥಿತಿ ಭಾಳ ಅವಶ್ಯಕತೆ ಇದೆ ಸ್ನೇಹಿತರೆ. ಎಲ್ಲ ಬಲ್ಲವ ಮೇಲಿರುವಾಗ ನಂದು ನಿಂದು, ಹೌದಾ, ಬರೀ ಚದುರಂಗದಾಟ ಅರಿವು ಅರಿವೇ ಗುರು ಅಂತ, ಹೌದಾ? ಸೊ ಇವೆಲ್ಲನೂ ಏನಾಗಿದೆ, ನೀ ಮೇಲು ನಾ ಕೀಳು ಅಥವಾ ನಾ ಮೇಲು ನೀ ಕೀಳು ಅನ್ನುವಂಥದ್ದು ಏನಿದೆ, ಇದು ಏನಾಗ್ತದೆ ಚದುರಂಗ ಆಟದ ಒಂದು ಏನಾಗಿದೆ ಅಂದರೆ ಸನ್ನಿವೇಶ ಇದ್ದಂಗೆ. ಹಾಗಾಗಿ ಇದು ಒಂದು ಅರಿವೇ ಗುರು ಅಂತೇಳಿ ನಾನು ಹೇಳ್ಬೋದು. ಹಾಗಾಗಿ ನೆಕ್ಸ್ಟ್ ನೋಡ್ರಿ, ನನಗೆ ಉತ್ತಮ ಮಾರ್ಗದರ್ಶನ ನೀಡಿ ಗೆಳೆಯನಂತೆ, ಹೌದಾ, ನನ್ನೊಂದಿಗೆ ಬೆರೆತು ಜೀವನದಲ್ಲಿ ಶಿಸ್ತನ್ನು ಮೂಡಿಸಿದ, ಜೀವನಕ್ಕೆ ಒಂದು ಅರ್ಥವನ್ನು ಕಲ್ಪಿಸಿದ, ಜೀವನದಲ್ಲಿ ಒಂದು ಚೌಕಟ್ಟನ್ನು ಹಾಕಿದ ನಿಮಗೆ ನನ್ನ ವಂದನೆಗಳು, ಹೌದಾ? ಸೊ ನನ್ನ ಆತ್ಮೀಯ ಶಿಕ್ಷಕ ಹಾಗೂ ನಲ್ಮೆಯ ಸ್ನೇಹಿತ ಆರ್ ನಾರಾಯಣ್. ಸೊ ಯಾಕಂದರೆ ಖಂಡಿತವಾಗ್ಲೂ ಇವರನ್ನು ಇವತ್ತು ನಾನು ಸಮರ್ಪಕ ಮಾಡ್ಕೊಳ್ಳೇಬೇಕಾಗತ್ತೆ. ಯಾಕಂದರೆ ಜೀವನ, ವೃತ್ತಿ ಜೀವನ ಅಂತಂದರೆ ನಾನು ಕಲಿಸಿದ ಗುರುಗಳಷ್ಟೇ ಅಲ್ಲ, ಸೊ ಜೀವನದ ಉದ್ದಕ್ಕೂ ಯಾವುದು ಸರಿ ಯಾವುದು ತಪ್ಪು ಅನ್ನುವಂಥದ್ದು, ಸೊ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನುವಂಥದ್ದು ಒಂದು ಚೌಕಟ್ಟನ್ನು ಹಾಕಿಕೊಟ್ಟು ಕೊಟ್ಟಿರುವಂಥದ್ದು. ಇವತ್ತು ನನಗೆ ಸಾಕಷ್ಟು ಸಲ ನನ್ನ ಡ್ರೆಸ್ ಕೋಡ್ ಅಷ್ಟೆಲ್ಲ ನನಗೆ ಇಷ್ಟಪಡ್ತಿದ್ದಿಲ್ಲ, ಡ್ರೆಸ್ ಕೋಡ್ ಹೇಗಿರಬೇಕು, ಪಾಠ ಹೇಗೆ ಮಾಡಬೇಕು ಅನ್ನುವಂಥದ್ದು. ಸೊ ಅವನು ಅವರಿಂದ ಒಂದು ಎರಡು ಮೂರು ವರ್ಷದಿಂದ ನಾನು ನೋಡಿದಾಗ ಸುಮಾರು ನನ್ನ ರಿಸಲ್ಟ್ನು ಕೂಡ ಚೆನ್ನಾಗಿ ಬರ್ತಾ ಇದೆ, ಹೌದಾ? ಸೊ ಔಟ್ ಆಫ್ ಔಟುಗಳು ಕೂಡ ಆಗಿದ್ದಾವೆ. ಯಾಕಂದರೆ ಸೊ ಸುಮಾರು ಅಲ್ಲಿ ಒಂದಿಷ್ಟು ನನ್ನ ಒಂದು ಡ್ರಾಬ್ಯಾಕ್ಸ್ಗಳನ್ನು ಗುರುತಿಸಿ, ಸೊ ಹೀಗೆ ಮಾಡಬೇಕು ಹೀಗೆ ಮಾಡಬೇಕು ಅನ್ನೋಂಥದ್ದು ಪ್ರತಿಯೊಂದು ಕೂಡ ನನ್ನ ಹಂತ ಹಂತ ಒಂದು ಹೆಜ್ಜೆಗೂ ಕೂಡ ಏನಾಗಿದ್ದಾರೆ ಅಂತಂದರೆ ನನಗೆ ಒಂದು ಮಾರ್ಗದರ್ಶಕ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಅವರನ್ನು ಇವತ್ತು ನೆನಪಿಸ್ಕೊಳ್ಳೇಬೇಕು. ಅವ್ರು ನನ್ನ ಫ್ರೆಂಡ್ ಇದ್ದರೂ ಇರಲಿ, ಬಟ್ ಆ ಫ್ರೆಂಡ್ ಒಂದು ಕಡೆ, ಬಟ್ ಅದ್ರ ಜೊತೆಗೆ ಏನಂತಂದ್ರೆ ನನ್ನ ವೃತ್ತಿ ಜೀವನಕ್ಕೆ ಒಂದು ಮಾರ್ಗದರ್ಶಕನಾಗಿ ಸೊ ಕೆಲಸ ಮಾಡಿದ್ದಕ್ಕಾಗಿ ನಾನು ಅವರನ್ನು ಇವತ್ತು ತುಂಬ ಹೃದಯದ ಶಿಕ್ಷಕನಾಗಿ ಅಂತೇಳಿ ನಾನು ಅವರನ್ನು ಇವತ್ತು ಗುಣಗಾನ ಮಾಡಬೇಕಾಗಿದೆ, ನೆನೆಸ್ಕೋಬೇಕಾಗಿದೆ. ಹಾಗಾಗಿ ಸೊ ಅದಕ್ಕೆ ಖಂಡಿತವಾಗಲೂ ಅವರನ್ನು ಗೌರವಪೂರ್ವಕವಾಗಿ ನಮನ ಮಾಡ್ತೀನಿ. ಅದೇ ಸೊ ನಿಮ್ಗೆ ಅನಿಸ್ಬೋದು ಯಾರು ಅಂತ, ಇವರೇ ನನ್ನ ಫ್ರೆಂಡು ಆರ್ ನಾರಾಯಣ್ ಅಂತೇಳಿ. ಆಲ್ರೆಡಿ ಅವರು ಸೊ ಏನಂತಂದರೆ I A ಎಸ್ಗೋಸ್ಕರ ತಯಾರಿಯಲ್ಲಿದ್ದಾರೆ, ಓದ್ ಓದ್ತಾ ಇದ್ದಾರೆ, ವರ್ಕ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಬೇರೆ ಬೇರೆ ಕೋಚಿಂಗ್ ಸೆಂಟ್ರಲ್ಲಿ ಸಾಕಷ್ಟು ಕೆಲಸನ ಮಾಡಿದ್ದಾರೆ. ಬಡಿಮಿಯಾ ಅಂತೇಳಿ ನಿಮ್ಗೆ ಕೇಳಿರ್ಬೋದು ಬೆಂಗಳೂರಿನಲ್ಲಿ. ಸೊ ಭೂಗೋಳಶಾಸ್ತ್ರ ಹೇಳುವಂಥವ್ರು, ಅವ್ರದ್ದು ಒಂದು ಟೀಮ್ನಲ್ಲಿ ಎಲ್ಲ ಇವ್ರು ಕೆಲಸ ಮಾಡಿರುವಂಥವ್ರು. ಸೊ ಅದಕ್ಕೆ ಸೊ ಇಷ್ಟು ಇವತ್ತಿನ ಒಂದು ವಿಡಿಯೋನಲ್ಲಿ ನಾನು ಹೇಳಬೇಕಂತ ಅಂದ್ಕೊಂಡಿದ್ದೆ ಸ್ನೇಹಿತರೆ. ಎಲ್ಲ ದಿನ ಪಾಠ ಪ್ರವಚನ ಬೇಡ ಅಂತೇಳಿ ಇವತ್ತು ಸ್ವಲ್ಪ ಬದಲಾವಣೆ ಇರಲಿ ಅಂತೇಳಿ. ಸೊ ಅದಕ್ಕೋಸ್ಕರ ನೀವು ಕೂಡ ಜೀವನದಲ್ಲಿ ಒಂದು ಗುರಿ ಇಟ್ಕೊಳ್ಳಿ, ಏನಾದರೂ ಒಂದು ಸಾಧನೆ ಮಾಡಿ. ಸಾಧನೆ ಮಾಡಿದ್ರು ಕೂಡ ನಮಗೂ ಒಂದು ನಮ್ಮ ಒಂದು ವೃತ್ತಿ ಜೀವನಕ್ಕೂ ಕೂಡ ಏನಾಗುತ್ತೆ ಅಂದರೆ ಅರ್ಥ ಬರುತ್ತೆ, ಹೌದಾ? ಭಾಳಷ್ಟು ಜನ ನನ್ನ ಸ್ಟೇಟಸನ್ನು ನೋಡಿದ್ದೀನಿ ನಾನು. ಸೊ ಎಲ್ಲಿ ಸ್ಟೇಟಸಲ್ಲಿ ಭಾಳಷ್ಟು ಸಲ ಇದು ಇಟ್ಟಿದ್ರಿ, ಡಿ ಪಿಯಲ್ಲಿ ನಾನು ನೋಡಿದ್ದೀನಿ, ತುಂಬ ಜನ ಆಭಾರಿಯಾಗಿದ್ದೀನಿ, ಹೌದಾ? ನಿಮ್ಮ ಪ್ರೀತಿ ವಿಶ್ವಾಸ ಹಾಗೆ ಇರಲಿ. ಬಟ್ ನಿಜ ಜೀವನದಲ್ಲಿ ಏನಾಗಿದೆ, ಇವತ್ತೊಂದೇ ದಿವಸ ಆಗಬಾರ್ದು. ಸೊ ಜೀವನ ಉದ್ದಕ್ಕೂ ನೀವು ಅನ್ನ ಕಲಿಸಿದ ಗುರುಗಳನ್ನು ಮರಿಬೇಡಿ. ಜೀವನದಲ್ಲಿ ಒಂದು ಆಸೆ ಆಕಾಂಕ್ಷೆಗಳನ್ನು ಇಟ್ಟುಕೊಂಡು, ಜೀವನ ಗುರಿ ಇಟ್ಟುಕೊಂಡು ಮುಂದೆ ಸಾಗಿಸ್ರಿ.